ಸೂತ್ರ ಗೊತ್ತಿದ್ದರೆ ವಕ್ರ ಮೇಲ್ಮೈ ವಿಸ್ತೀರ್ಣ. ಮತ್ತೇನು ಕೊಟ್ಟಿದ್ದಾರೆ? ಎತ್ತರ ಕೊಟ್ಟಿದ್ದಾರೆ, ಹೆಚ್ಚು ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿಂದ ಇಲ್ಲಿ ತನಕ ಇರುವ ಹೆಚ್ಚು ಬೇರೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಫುಲ್ ನಮ್ಗೆ ಇಲ್ಲಿ ತನಕ ಮಾತ್ರ ನೀರು ತುಂಬಿಕೊಂಡಿರೋದು, ಇಲ್ಲಿಂದ ಇಲ್ಲಿ ತನಕ. ಆಗ ಅದನ್ನು ನಾವು 140 ಫುಲ್ಲು 140. ಆಗ ನನಗೆ ಬೇಕಾಗಿರೋದು ಬರೀ 120ರದ್ದು 120 ಅಂತ ತೊಗೊಂಡು ಇದ್ರದ್ದು ನೀರೆಷ್ಟು ತುಂಬಿದೆ volume ಕಂಡುಹಿಡಿಬೇಕಾಗತ್ತೆ. ನೆಕ್ಸ್ಟು ಬಾಕಿ ಉಳಿದಿದ್ದೆಲ್ಲ ಏನು ಇಲ್ಲೆಲ್ಲ ಮೇಲೆ ತುಂಬಿಕೊಂಡಿರೋದೆಲ್ಲ ಗಾಳಿ ತುಂಬಿಕೊಂಡಿದೆ. ಆಗ ಇಲ್ಲಿಗೆ ಫಸ್ಟ್ ಸಿಲಿಂಡರ್ದು ಹೆಚ್ಚೆಷ್ಟು ಅಂತ ತೊಗೊಳ್ಬೇಕು. ಹೆಚ್ಚೆಷ್ಟಾಗುತ್ತೆ? ಬರೀ 20 ಆಗುತ್ತೆ ಇಲ್ಲಿ ಹೆಚ್ಚು. ಪುನಃ ಇಲ್ಲಿ ಸಿಲಿಂಡರ್ ಘನಫಲ ಕಂಡುಹಿಡಬೇಕು. ಇಷ್ಟು ಸಿಲಿಂಡರ್ ಶೇಪಲ್ಲಿ ಇದ್ದು ತಾನೆ ಸಿಲಿಂಡರ್ ಆಕೃತಿ ಇಲ್ಲಿಂದ ಇಲ್ಲಿ ಗಂಟ. ಆಮೇಲೆ ಇದ್ದಿರೋದು ಅರ್ಧಗೋಳದ್ದು ಘನಫಲ ಕಂಡುಹಿಡಿದು ನೀವು ಗಾಳಿ ಎಷ್ಟು ತುಂಬಿದೆ ಅಂತ ನೋಡಬೇಕು. ಆಮೇಲೆ ನೀರು ಎಷ್ಟು ತುಂಬಿದೆ ಅಂತ ನೋಡಬೇಕು. ಅಷ್ಟು ಪ್ರಶ್ನೆ ಕೇಳಿರೋದು. ಕೊಟ್ಟಿರೋದು ಹೆಚ್ಚು ಕೊಟ್ಟಿದ್ದಾರೆ, ಆಮೇಲೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಎಷ್ಟೊಂದು ಕೊಟ್ಟಿದ್ದಾರೆ? 2000 ಕೊಟ್ಟಿದ್ದಾರೆ. ಆದರೆ ನಾವು ಆರ್ ಕೊಟ್ಟಿಲ್ಲ, ಆರನ್ನು ಕಂಡುಹಿಡಿಬೇಕಾಗತ್ತೆ. ಆರನ್ನು ಕಂಡುಹಿಡಿಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ಮಾಡ್ತೀರಾ, ಇದನ್ನು ಅಡ್ಡ ಗುಣಾಕಾರ ಮಾಡ್ತೀರಾ, ಇದನ್ನು ಇದೆಲ್ಲ ಗುಣಿಸೋದೆಲ್ಲ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ 441 ಬರ್ತದೆ. ಇದನ್ನು ಡಿವಿಷನ್ ಮೆಥಡ್, ಭಾಗಾಕಾರ ವಿಧಾನದ ವರ್ಗಮೂಲ ಕಂಡುಹಿಡಿಯೋದನ್ನ ಕಲ್ತ್ಕೋಬೇಕು ಮಕ್ಕಳೇ. ನಾನು ಶಾರ್ಟ್ಸಲ್ಲಿ ಮಾಡಿ ಹಾಕ್ತೀನಿ. ಅದೇ ಥರದ ಪ್ರಾಬ್ಲಮ್ಸನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ 140ಯಿಂದ 20 ಹೋದರೆ 120 ಬರುತ್ತೆ. Volume of a cylinder pi r square h ಹಾಕ್ತೀರಾ, ನೀರು ಎಷ್ಟು ಬರ್ತದೆ ಅಂತ. ಇಲ್ಲಿ ಹೆಚ್ಚು ಎಷ್ಟು ತೊಗೊಳ್ಬೇಕಾಗುತ್ತೆ ನಾವು? ಹೈಟ್ 120, ಯಾಕೆಂದರೆ ಟೋಟಲ್ 140 ಇರ್ಬೋದು. ಅಲ್ಲಿಗೆ ಒಂದು ಇದು ಕೊಟ್ಟಿದ್ದಾರಲ್ಲ, ಇಂಡಿಕೇಟರ್ ಕೊಟ್ಟಿದ್ದಾರಲ್ಲ, ಅಲ್ಲಿ ತನಕ ಮಾತ್ರ ನೀರು ತುಂಬಿಸೋಕ್ಕಾಗೋದು. ಆಗ 120 ಮಾತ್ರ ನೀರು ತುಂಬಿಸೋಕ್ಕಾಗೋದು. ನೀರು ಇದ್ರದ್ದು ಘನಫಲ ಕಂಡಿಡಿದ ಮೇಲೆ ನೀರು ಎಷ್ಟು ಲೀಟ್ರ್ ಇರುತ್ತೆ ಅಂತ ಹೇಳಿದ್ರೆ ಡಿವೈಡೆಡ್ ಬೈ 1000 ಮಾಡಿ ಇಷ್ಟನ್ನು ಬರಿತೀರ ಮಕ್ಕಳೇ. ಆಮೇಲೆ ಗಾಳಿ ಎಷ್ಟು ಅಂತ ಹೇಳಿದ ತಕ್ಷಣ ಈ ಫಾರ್ಮುಲಾವನ್ನು volume ಆಫ್ ಎ ಸಿಲಿಂಡರ್, ಇಲ್ಲಿಗೆ ಸಿಲಿಂಡ್ರಿಗೆ ಹೆಚ್ಚೆಷ್ಟು ಬರ್ತದೆ, ಇಲ್ಲಿ ಮೇಲೆ ಗಾಳಿ ತುಂಬಿಕೊಂಡಿರೋದು ಬರೀ 20, ಆಗ ಇಲ್ಲಿ ಹೆಚ್ಚು ಮಾತ್ರ ಚೇಂಜ್ ಆಗುತ್ತೆ. ಇದನ್ನು ಈ ರೀತಿ ಬೇಕಾದರೂ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಪೈ ಆರ್ ಸ್ಕ್ವೇರ್ನ ಕಾಮನ್ ತೊಗೊಂಡು ಈ ರೀತಿ h plus 2/3 r ಅಂತ ಹಾಕಿ ಸಬ್ಸ್ಟಿಟ್ಯೂಟ್ ಮಾಡಿ ಈ ರೀತಿ ಬೇಕಾದರೂ ಮಾಡ್ಬೋದು. ಯಾವ ರೀತಿ ಮಾಡಿದ್ರೂ ಆನ್ಸರ್ ಸೇಮ್ ಬರ್ತದೆ. ನೆಕ್ಸ್ಟ್ ಕ್ವಶನ್, ಸಿಲಿಂಡ್ರು, ಇದು ಶಂಕು ಅಥವಾ ಕೋನ್. ಇಲ್ಲಿ ಏನು ಮಾಡಿದರೆ ಡ್ರಿಲ್ಡ್ ಔಟ್ ಹೆಮಿಸ್ಪಿಯರ್ ಅಂದರೆ ಅರ್ಧಗೋಳದಲ್ಲಿರೋದನ್ನ ಏನು ಕೊರೆದು ತೆಗೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಸ್ಲ್ಯಾಂಟ್ ಹೈಟ್ ಕೊಟ್ಟಿದ್ದಾರೆ, ಎಲ್ ಕೊಟ್ಟಿದ್ದಾರೆ. ಎಲ್ ಎಷ್ಟು ಕೊಟ್ಟಿದ್ದಾರೆ? 3.5. ಆಮೇಲೆ ಕರ್ವ್ಡ್ surface area ಆಫ್ ಯಾವುದು ಕೋನ್ ಕೊಟ್ಟಿದ್ದಾರೆ, ಕರ್ವ್ಡ್ surface area of ಕೋನು ಕೊಟ್ಟಿದ್ದಾರೆ ಮತ್ತು ಸ್ಲ್ಯಾಂಟ್ ಹೈಟು ಕೊಟ್ಟಿದ್ದಾರೆ. ಆಗ ನಮಗೆ ಆ ಫಾರ್ಮುಲಾವನ್ನು ಹಾಕಿ ನಾವು ಫಸ್ಟ್ ಆರನ್ನು ಕಂಡುಹಿಡಬೇಕು. ಇಲ್ಲೂ ಅಷ್ಟೇ, ಏನಂತ ಹೇಳಿದರೆ ಎಲ್ಲ ಈಕ್ವಲ್ ಅಂತ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಏನೋ ರೇಡಿಯಸ್ ಈಕ್ವಲ್ ಅಂತ ಕೊಟ್ಬಿಟ್ಟಿದ್ದಾರೆ, ಆದರೆ ರೇಡಿಯಸ್ ಅಂತ ಹೇಳಿದ್ರೆ ತ್ರಿಜ್ಯ ಈಕ್ವಲ್ ಅಂತ ತ್ರಿಜ್ಯ ಕೊಡಲಿಲ್ಲ. ಆಗ ನಾವು ತ್ರಿಜ್ಯವನ್ನು ಕಂಡುಹಿಡಿಬೇಕಾಗತ್ತೆ ಮಕ್ಕಳೇ. ತ್ರಿಜ್ಯವನ್ನು ಕಂಡುಹಿಡಿಬೇಕಾದ್ರೆ ನೀವು ಫಾರ್ಮುಲಾ ಹಾಕ್ತೀರಾ pi r L. First curved surface area, ಶಂಕುವಿನ ಪಾರ್ಶ್ವ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಒಂದೇ, 23.1 ಬರುತ್ತೆ. ಈಗ ಪಾಯಿಂಟನ್ನು ನೀವೇನು ಮಾಡ್ತೀರಾ, ಶಿಫ್ಟಿಂಗ್ ಮೆಥಡಲ್ಲಿ ಪಾಯಿಂಟನ್ನು ಶಿಫ್ಟ್ ಮಾಡ್ಕೊಳ್ತೀರಾ. ಓಕೆ, ಇದು ಶಿಫ್ಟ್ ಮಾಡ್ಕೊಳ್ಳೋದು. ಪಾಯಿಂಟ್ ಇಲ್ಲಿಂದ ಒಂದು ಅಂಕಿ ಆದಮೇಲೆ ಈ ಕಡೆಗೆ, ಇಲ್ಲಿಂದ ಒಂದು, ಆಗ ಪಾಯಿಂಟ್ ಹೋಯ್ತು. 231/7 ಇಂಟು. ಈಗ ನೀವೇನು ಮಾಡ್ತೀರಿ, ಇದನ್ನು ಸುಲಭ ರೂಪಕ್ಕೆ ತಂದಾಗ ನಿಮಗೆ ಒಂದು ಕೆಲಸ ಮಾಡಿ 231 ಮತ್ತು 7 ಭಾಗಿಸಿ ಸುಲಭ ರೂಪಕ್ಕೆ 7 1 7 5 35 ಹಾಗೆ ಬೇಕಾದರೂ ಮಾಡಿಬಿಟ್ಟು ನೀವು ಮಾಡ್ಬೋದು. ಆನ್ಸರ್ ನಿಮಗೆ 2.1 ಬರ್ತದೆ ಸಿಂಪ್ಲಿಫೈ ಮಾಡಿದಾಗ. ನೆಕ್ಸ್ಟ್ ಆರ್ ಸಿಕ್ಕಿದ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಸಿಲಿಂಡರ್ನ ಘನಫಲ ಮತ್ತು ಶಂಕುವಿನ ಘನಫಲ ಮೈನಸ್ ಮಾಡಬೇಕಾಗುತ್ತೆ ಅರ್ಧಗೋಳದ ಘನಫಲ. ಈ ರೀತಿ ಬೇಕಾದರೂ ಸಿಂಪ್ಲಿಫೈ ಮಾಡ್ಬೋದು, ಅಲ್ಲ ನೀವು ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಮಾಡ್ಬೋದು. ಇಲ್ಲಿಗೆ ಬರುವಾಗ, ಕೋನಿಗೆ ಬರುವಾಗ, ಅಂದರೆ ಶಂಕುವಿಗೆ ಬರುವಾಗ ಪೈ ಆರ್ ಸ್ಕ್ವೇರ್ ಎಚ್ ನಮಗೆ ಎಲ್ ಕೊಟ್ಟಿದ್ದಾರೆ, ಹೆಚ್ ಕೊಟ್ಟಿಲ್ಲ. ಹೆಚ್ ಕಂಡುಹಿಡಿಬೇಕಾದ್ರೆ ಪುನಃ ಈ ಫಾರ್ಮುಲಾ ಎಲ್ ಕೊಟ್ಟು ಕಂಡುಹಿಡಿಬೇಕಾದ್ರೂ ಇದೇ ಫಾರ್ಮುಲಾ, ಹೆಚ್ ಕಂಡುಹಿಡಿಬೇಕಾದ್ರೂ ಇದೇ ಫಾರ್ಮುಲಾ. ಯೋಚನೆ ಇಟ್ಕೊಂಡಿರ್ಬೇಕು. L square equal to R square plus H square hockey formula substitute ಮಾಡಿದಾಗ ನಮಗೇನು ಬರುತ್ತೆ, ಇದು ಬರುತ್ತೆ 7.84 ಬರುತ್ತೆ. ಇಲ್ಲಿ ಮೈನಸ್ ಮಾಡಿ ತಪ್ಪಾಗ್ಬಿಟ್ಟಿದೆ, 7.84. ಇದು ಡಿವಿಷನ್ ಮೆಥಡಲ್ಲಿ ಮಾಡಿರೋದು ಮಕ್ಕಳೇ. 7.84 ಅಂತ ಹೇಳಿದ್ರೆ ಸ್ಕ್ವೇರ್ ನಂಬರ್, ಯಾವುದೇ ವರ್ಗ ಸಂಖ್ಯೆಯನ್ನು ತೊಗೊಳ್ಬೇಕು. ಎರಡೆರಡಲಿ ನಾಲ್ಕು, ಏಳರಿಂದ ನಾಲ್ಕು ಕಳೆದ್ರೆ 3 ಬರ್ತದೆ. ಇಲ್ಲಿ ಏನು ತೊಗೊಳ್ತೀರೋ ಅದನ್ನೇ 2 ಅಂತ ಹಾಕ್ತೀರಾ, ಆಗ 2 + 2 4 ಬರ್ತದೆ. ಇಲ್ಲಿ ಪಾಯಿಂಟ್, ಈ ಪಾಯಿಂಟನ್ನು ತೆಗೆದು ಇಲ್ಲಿ ಹಾಕಿದೆ. ಆಮೇಲೆ ಇಲ್ಲಿ 84 ಜೊತೆಗೆ ಇಳಿಸ್ಕೊಳ್ತೀನಿ 84ನ್ನು. ಈಗ ಯಾವ ನಂಬರ್ ಅಂದರೆ 8 8 64. ಓಕೆ, 4 ಬರಿತೀನಿ, 6 8 6 32 + 6 38 ಆಗುತ್ತೆ. ಸೇಮ್ ಆನ್ಸರ್ 2.8 ಬರುತ್ತೆ. ಅದನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಆನ್ಸರ್ ನಿಮಗೆ ಇದು ಎಷ್ಟು ಬರುತ್ತೆ, 12.95. ಆಮೇಲೆ ಮೈನಸ್ ಮಾಡಬೇಕಾಗುತ್ತೆ. ಈ ಆನ್ಸರ್ನ ಯಾವ ಥರ ಮಾಡಿದ್ರೂ ಆನ್ಸರ್ ಬರುತ್ತೆ. ಈಗ ನಿಮಗೆ ಡಿವಿಷನ್ ಮೆಥಡ್ ಮತ್ತು ಇಂಪಾರ್ಟೆಂಟಾಗಿ ಇದರಲ್ಲಿ ಡಿವಿಷನ್ ಮೆಥಡ್ ಮತ್ತು ಕ್ವಶನ್ ಪೇಪರನ್ನು ಅನಲೈಸ್ ಮಾಡಿ ಫಸ್ಟ್ ಏನನ್ನು ಕೊಟ್ಟಿದ್ದಾರೆ, ಏನನ್ನು ಕಂಡುಹಿಡಿಬೇಕು ಅಂತಿರೋದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಈ ಕ್ವಶನಲ್ಲಿ ಅಂತ ತಿಳ್ಕೊಳ್ತೀನಿ.